बरे सर जी रे सर बरे सर बरे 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 ब

banco <laughs> <laughs> गणेश <laughs> गणेश <laughs> चेकयागत वा और औरले के पास कूलर आनंद में भरदर और सर मैं चला के पर ప్రైమరీ నుంచి మొదలుకొని నారాయణశ్రీని నిలబెట్టినో నో వై అప్డేట్ లైక్లైట్ లైట్ కి తప్పా మొత్తం ఒక సంవత్సరం పాటు మెడికల్ ఇంపోర్ట్ ఆఫ్ రక్తదాత అంతా లేదా బిపి దిన హగు विश्व ఆరోగ్య విస్త తయారడిన దినం అనేది ఆచరిస్తారు ಯಾಕಂದ್ರೆ ಈ ಎರಡು ಎಲ್ಲರಿಗೂ ಬಿ ಪಿ ಅಂತೂ ಭಾಳ ಕಾಮನ್ ಈಗ ಆಮೇಲೆ ಥೈರಾಯ್ಡನ್ನು ಇಂಚಿತ್ತಾಗಿ ಈ ಭಾಗದಲ್ಲಿ ಥೈರಾಯ್ಡ್ ಕಾಯಿಲೆಗಳು ಜಾಸ್ತಿ ಕಂಡು ಬರ್ತವೆ ಅದಕ್ಕೆ ಜನರಲ್ಲಿ ಒಂದು ಅವೇರ್ನೆಸ್ ಮೂಡಿಸೋ ಸಲುವಾಗಿ ಆಮೇಲೆ ಇವು ಈ ಥೈರಾಯ್ಡ್ ಆಗಲಿ ಅಥವಾ ಬಿ ಪಿ ಆಗಲಿ ಒಮ್ಮೊಮ್ಮೆ ಯಾವುದೇ ಮನುಷ್ಯನಲ್ಲಿ ಯಾವುದೇ ಸಿಂಪ್ಟಮ್ಸ್ ಅಂದರೆ ಏನೂ ತೊಂದರೆಗಳನ್ನು ಉಂಟು ಮಾಡೋದಿಲ್ಲ ಅವು ರುಟೀನಾಗಿ ಡಾಕ್ಟ್ರ್ ಕಡೆ ಬಂದಾಗ ಪೇಷಂಟ್ ಚೆಕ್ ಮಾಡಿದಾಗಷ್ಟ ಬಿ ಪಿ ಐತಿ ಅಥವಾ ಥರ ಐತಿ ಅಂತ ಗೊ ಗೊತ್ತಾಗುತ್ತೆ ಹೀಗಾಗಿ ಈ ಒಂದು ಕ್ಯಾಂಪ್ ಮಾಡುವ ಉದ್ದೇಶ ಅಂದ್ರೇನು ಜನ್ರಲ್ ಅವೇರ್ನೆಸ್ ಬರಲಿ ಆಮೇಲೆ ಯಾವ ಬಿಟ್ಟು ಹೋದಂಥ ಕೇಸ್ಗಳು ಅಕಸ್ಮಾತ್ ಆಗಿ ಬಂದು ಅವು ಡಿಟೆಕ್ಟ್ ಆದವು ಅಂದರೆ ಟ್ರೀಟ್ಮೆಂಟ್ ಚಾಲೂ ಆಗಲಿ ಅದರಿಂದ ಏನು ಬೆನಿಫಿಟ್ಸ್ ಟ್ರೀಟ್ಮೆಂಟ್ ಕೊಡೋದರಿಂದ ಏನು ಬೆನಿಫಿಟ್ ಸಿಗ್ತದೆ ಅದು ಸಿಗಲಿ ಅನ್ನೋ ಉದ್ದೇಶದಿಂದ ಈ ಕ್ಯಾಂಪನ್ನು ಇವತ್ತು ಅರೇಂಜ್ ಮಾಡಲಾಗಿದೆ ಉಚಿತವಾಗಿ ಇಲ್ಲಿ ಇ ಸಿ ಸಿ ಆಮೇಲೆ ವಿವಿಧ ರೀತಿಯ ಕೊಲೆಸ್ಟ್ರಾಲ್ಗಳು ಹಾಗೂ ರಕ್ತದ ಶುಗರ್ ಅಂದರೆ ರಕ್ತದ ಡಯಾ ಶುಗರ್ ಲೆವೆಲ್ಸು ಹಾಗೂ ಕ್ಯಾಲ್ಸಿಯಂ ಬೋನ್ ಡೆನ್ಸಿಟಿ ಅಂತ ಅಂದರೆ ಈ ಬೋನ್ ಡೆನ್ಸಿಟಿ ಅನ್ನೋದು ಬೋನು ಎಷ್ಟು ಗಟ್ಟಿದವು ಅದಕ್ಕೆ ಏನಂತಾರೆ ಅಂದರೆ ಎಲುಬಿನ ಸಾಂದ್ರತೆ ಅಂತ ಕನ್ನಡದಾಗ ಅದು ಹಾಗೂ ಥೈರಾಯ್ಡದ್ದು ಟೆಸ್ಟ್ ಮಾಡೋದು ಇವು ಎಲ್ಲ ಟೆಸ್ಟ್ಗಳನ್ನು ಫ್ರೀಯಾಗಿ ಮಾಡ್ತಾಯಿದ್ದೀವಿ ಸಾರ್ ಸಾರ್ವಜನಿಕರು ಇದನ್ನು ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು ನಾನು ಡಾಕ್ಟರ್ ತೃಪ್ತಿ ಪಾಗರ್ ಅಂತ ಫಿಸಿಷಿಯನ್ ಎಮ್ ಡಿ ಜನರಲ್ ಮೆಡಿಸಿನ್ ಇವತ್ತು ವಿಶ್ವ ರಕ್ತದೊತ್ತಡ ದಿನಾಚರಣೆಯ ಅಂಗವಾಗಿ ಮತ್ತು ಮೇ ಇಪ್ಪತ್ತೈದರಂದು ವಿಶ್ವ ಥೈರಾಯ್ಡ್ ದಿನದ ಅಂಗವಾಗಿ ಎರಡು ಒಟ್ಟಿಗೆ ಸೇರ್ಬಿಟ್ಟು ಇವತ್ತು ನಾವಿಲ್ಲಿ ಎಲ್ಲರಿಗೂ ಅವೇರ್ನೆಸ್ ಬರಲಿ ಎಲ್ಲರಿಗೂ ತಿಳಿದು ಬರಲಿ ಇದ್ರ ಬಗ್ಗೆ ಅಂತ ಹೇಳಿ ಒಂದು ಫ್ರೀ ಕ್ಯಾಂಪ್ ಅನ್ನು ಅರೇಂಜ್ ಮಾಡಿದ್ದೀವಿ ಸೊ ಮೇನ್ಲಿ ಇವತ್ತು ಎರಡು ಸಾವಿರದ ಇಪ್ಪತ್ತೈದರ ವಿಶ್ವ ರಕ್ತದೊತ್ತಡ ಥೀಮ್ ಏನು ಅಂತ ಅಂದರೆ ಸೊ ಮೆಜರ್ ಬ್ಲಡ್ ಪ್ರೆಷರ್ ರೆಗ್ಯುಲರ್ಲಿ ಅಕ್ಯುರೇಟ್ಲಿ ಕಂಟ್ರೋಲ್ ಇಟ್ ಲಾಂಗ್ ಲೈಫ್ ಅಂತ ಇದು ವರ್ಲ್ಡ್ ಹೈಪರ್ ಟೆನ್ಷನ್ ಡೇ ಟ್ವೆಂಟಿ ಟ್ವೆಂಟಿ ಫೈವ್ ಥೀಮ್ ಇದೆ ಸೊ ಅದರ ಅಂಗವಾಗಿ ಆಲ್ಮೋಸ್ಟ್ ಎಲ್ಲ ದೊಡ್ಡೋರು ಅಂದ್ರೆ ಅಡಲ್ಟ್ಸ್ ಸೊ ಅಬೌವ್ ಫಾರ್ಟಿ ಏಜ್ ಇರೋರಿಗೆ ಒಂದು ಮೂವತ್ತು ಪರ್ಸೆಂಟೇಜ್ ಜನಗಳಿಗೆ ಎಲ್ಲರಿಗೂ ಪಾಪ್ಯುಲೇಷನ್ ಅಲ್ಲಿರೋ ಮೂವತ್ ಪರ್ಸೆಂಟ್ ಜನಗಳಿಗೆ ಬಿ ಪಿ ಇರುತ್ತೆ ಅದನ್ನ ಡಿಟೆಕ್ಟ್ ಮಾಡಿರಲ್ಲ ಸೊ ಅದರ ಅವೇರ್ನೆಸ್ ಬರ್ಲಿ ಎಲ್ಲರೂ ಬಂದು ಚೆಕ್ ಮಾಡಿಸ್ಕೊಂಡು ಸೊ ಬಿಪಿ ಇದ್ರೆ ಅದ್ರ ಟ್ರೀಟ್ಮೆಂಟ್ ನಾವು ಎಷ್ಟು ಜಲ್ದಿ ಸ್ಟಾರ್ಟ್ ಮಾಡ್ತೀವಿ ಅಷ್ಟು ಅದರಿಂದ ಕಾಂಪ್ಲಿಕೇಶನ್ಸ್ ಆಗೋದು ಲೈಕ್ ಅಹ್ ಬಹಳ ದಿನದಿಂದ ಬಿ ಪಿ ಇದ್ರೆ ಅದು ಡಿಟೆಕ್ಟ್ ಆಗದೆ ಹೋದ್ರೆ ಮುಂದೆ ಕಾಂಪ್ಲಿಕೇಶನ್ಸ್ ಕಿಡ್ನಿ ಪ್ರಾಬ್ಲಮ್ ಬರೋದಾಗ್ಲಿ ಹಾರ್ಟ್ ಪ್ರಾಬ್ಲಮ್ ಬರೋದಾಗ್ಲಿ ಈ ತರ ಆಗ್ತಿರತ್ತೆ ಸೊ ಅದನ್ನ ನಾವು ಮುಂಚೆನೆ ಡಿಟೆಕ್ಟ್ ಮಾಡ್ಬಿಟ್ಟು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋದ್ರಿಂದ ಸೊ ಈ ತರ ಕಾಂಪ್ಲಿಕೇಶನ್ಸ್ ಎಲ್ಲ ನಾವು ಪ್ರಿವೆಂಟ್ ಮಾಡ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಫ್ರೀ ಕ್ಯಾಂಪ್ ಅನ್ನ ಅರೇಂಜ್ ಮಾಡ್ಕೊಂಡಿದೀವಿ ಎಲ್ಲಾರು ಸರ್ ಹೇಳ್ದಂಗೆ ಇದು ಎಲ್ಲ ಉಚಿತ ಸೌಕರ್ಯಗಳನ್ನು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ ಸರ್ಜನ್ ಅಂಡ್ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ and uh, today we are conducting a free medical camp to screen medical diseases like hypertension and uh, diabetes uh, and thyroid disorders uh. along with that we want to create awareness among the general public about the overall general health and uh, sc uh, now we are screening uh, the conditions like hypertension uh, diabetes and thyroid uh, and creating awareness ಅಬೌಟ್ ದ ವಾರಂಟ್ ಅಂಡ್ ಜನರಲ್ ಹೆಲ್ತ್ ಸರ್ಜಿಕಲ್ ಥಿಯಟರ್ ಅಂಡ್ ಅನ್ಸರ್ ಅಬೌಟ್ ದ ಸರ್ಜಿಕಲ್ ಕೇಸಸ್ ಆಲ್ಸೋ ವಿ ಆರ್ गिविंग ಟಿಪ್ಸ್ ಅಂಡ್ ಅवेयरનેસ ಸಂತೋಷ್ ರಾಮದ್ರೇ ಮನ್ಸಿಕರು ಹೇಳ್ತಾ ಇದ್ದೀನಿ ಬಹಳಷ್ಟು ಈ ರಕ್ತದೊತ್ತಡ ಆಗಲಿ ಅಥವಾ ಶುಗರ್ ಆಗಲಿ ಅಂತ ಇತ್ರ ಇದೆಲ್ಲ ಆ ಕ್ರೋನಿಕ್ ಡಿಸೀಸಸ್ ಅಂತ ಹೇಳ್ತಾರೆ ಇವೆಲ್ಲ ಜೀವನದಲ್ಲಿ ಆಗ್ತಕ್ಕಂಥ ಒತ್ತಡ ಅಥವಾ ಒತ್ತಡ ಭಕ್ತ ಒತ್ತಡದಿಂದ ಆಗ್ತಕ್ಕಂಥ ತೊಂದರೆಯಿಂದ ಇವೆಲ್ಲ ಕಾಯಿಲೆಗಳು ಬರ್ತದೆ ಸೊ ಅದಕ್ಕಾಗಿ ಇದು ಪಾರ್ಟ್ ಆಫ್ ದಿ ಕ್ಯಾಂಪ್ ನಾವೇನು ಏನ್ ಮಾಡ್ತಾ ಇದ್ದೇವೆ ಅಂತಂದ್ರೆ ಒಂದು ಇವುಗಳನ್ನ ರಕ್ತದ ಒತ್ತಡ ಆಗಲಿ ಅಥವಾ ಶುಗರ್ ಅನ್ನು ಸ್ಕ್ರೀನ್ ಮಾಡೋದಾಗಲಿ ಅದ್ರ ಜೊತೆ ಜೀವನ ಶೈಲಿಯನ್ನು ಬದಲಾವಣೆ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಫೋಕಸ್ ಮಾಡ್ತಾ ಇದ್ದೇವೆ ಯಾಕಂದ್ರೆ ಬಹಳಷ್ಟು ಜನ ಒತ್ತಡ ಆದಾಗ ಅಲ್ಕೋಲ್ ಸೇವಿಸೋದು ತುಂಬಾ ಸೇವಿಸೋದು ಈ ತರ ಎಲ್ಲ ಮಾಡ್ತಾರೆ ಅದರಿಂದ ಹೇಗ್ ದೂರ ಇರಬೇಕು ಆ ನಮ್ಮ ನಿದ್ದೆ ನಮ್ಮ ಜೀವನಕ್ಕೆ ಎಷ್ಟು ಅವಶ್ಯಕತೆ ಆ ನಂತರ ಫಿಸಿಕಲ್ ಎಕ್ಸಸೈಸ್ ಇವೆಲ್ಲ ಎಷ್ಟು ಅವಶ್ಯಕತೆ ಒಂದು ಶುಗರ್ ಕಂಟ್ರೋಲ್ ಅಥವಾ ಒಂದು ಬಿ ಪಿ ಕಂಟ್ರೋಲ್ ಇಡ್ಲಿಕ್ಕಾಗಲಿ ಎಷ್ಟು ಅವಶ್ಯಕತೆ ಅನ್ನೋದ್ರ ಬಗ್ಗೆ ಎಲ್ಲರಿಗೂ ಒಂದು ಗೊತ್ತಿರಬೇಕಾಗ್ತದೆ ಈ ಕ್ಯಾಂಪಿನ ಉದ್ದೇಶ ಇಷ್ಟೇ ಇವೆಲ್ಲ ಬಿಪಿ ಮತ್ತು ಶುಗರ್ ಮತ್ತು ಥೈರಾಯ್ಡ್ ಪ್ರಾಬ್ಲಮ್ ಜೊತೆ ಒಂದು ಉತ್ತಮ ಜೀವನ ಶೈಲಿ ಹೆಂಗ್ ಮೆಡಿಸಿನ್ ಹೋಗ್ಬೇಕು ಅನ್ನೋದನ್ನ ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಸಂಬಂಧ ಒಂದು ಕ್ಯಾಂಪ್ ಮಾಡಿದ್ದು ಉದ್ದೇಶ ಇದೆ ಅದಕ್ಕೆ ಸಾರ್ವಜನಿಕರು ಒಂದು ಒಂದು ಉಪಯೋಗ ತಗೊಂಡು ಎಸ್ ಎಸ್ ಸಿ ಬಳಸಬೇಕು ಅಂತ ನಾನು ಜನರಲ್ಲಿ ಕಳಕಳಿ ಮನೆ ಮಾಡ್ತೇನೆ